ಒಂದ್ಸತಿ ಎಲ್ಲ ನಾನು ಅದೊಂದು ರೇಂಜರ್ IP ಕಾಳಪ್ಪನ ಸೋಮವಾರಪೇಟೆಯಲ್ಲಿ ಇದ್ರು. ಅದು ಅವರು ಆರಾನೆ ಆಗ ಈ ಬಾಕಿ ನಾವು ಹಿಡಿದದ್ದು ಆರಾನೆ, ಈ ಗಜೇಂದ್ರ ಈ ಲಾಟು, ಆ ಲಾಟಿನಲ್ಲಿ ಆರಾನೆ ಹಿಂಗೆ ಬರ್ತಾ ಇತ್ತು.
ಹ್ಮ್ ಹ್ಮ್
ನಾವು ಮಾಲಂಬಿ ಹತ್ರ ಅದರ ಹಿಂದೆ ನುಗ್ಗಿದ್ದು, ಮಾಲಂಬಿ ಹತ್ರ ಹಿಂದೆ ನುಗ್ಗಿ ನಾವು ಅದರ ಹಿಂದೆನೇ ಹೋಗ್ತಾ ಇದ್ದೀವಿ ಇದರಲ್ಲಿ.
ಹ್ಮ್
ಯಾಕೆಂದ್ರೆ ಗಾಂಧಿ ಉಣ್ಣಿದು ದೊಡ್ಡ ದೊಡ್ಡ ಗಾಂಧಿ ಉಣ್ಣಿ, ಅದರ ಮಧ್ಯದಲ್ಲಿ ಇದು ಆರು ಆನೆಗಳು ಹೋಗ್ತಾ ಉಂಟು. ಇದರಲ್ಲಿ ಎಲ್ಲ ಟಸ್ಕರ್ಸ್ ಎಲ್ಲ ಇದರಲ್ಲಿ ಉಂಟು. ನಮಗೆ ನೀನು ಹೋಗೋಣ ಸ್ವಲ್ಪ ಇದು ಅಂತ ನಾನು ಸ್ವಲ್ಪ ಮುಂದೆ ಮುಂದೆ ಹೋಗ್ತಾ ಇದ್ದೀನಿ. ಮೆಲ್ಲೆ ಫೈರ್ ಮಾಡಿ ಸೈಡಿಗೆ ಗಾಂಧಿ ಉಣ್ಣಿ ಒಳಗಡೆ ನುಗ್ಕೊಳ್ತೀನಿ. ಅವು ಒಟ್ಟ ಮೇಲೆ ಇನ್ನು ಆರು ಗುಂಪಲ್ಲಿರುವ ಒಂದು ಆನೆ ಎಲ್ಲ ಆದ್ರೆ ಸ್ವಲ್ಪ ರಿಸ್ಕ್. ಈ ಗುಂಪು ಇರುವಾಗ ಅವು ಒಂದು ಇದನ್ನ ಫಾಲೋ ಮಾಡ್ಕೊಂಡು ಹೋಗ್ಬಿಡ್ತದೆ, ಮುಂದೆ ಹೋಗಿದ್ನ ಫಾಲೋ ಮಾಡ್ಕೊಂಡು.
ಹ್ಮ್ ಹ್ಮ್
ನಾನು ಆ ಲೆಕ್ಕಾಚಾರದಲ್ಲಿ ಅಂತ ಹೇಳುವಾಗ ಇವರು ಕಾಳಪ್ಪನಲ್ಲಿ ಹೇಳಿದ್ರು, ನನಗೆ ಹೇಳಿದ್ರು ರೇಂಜರು, ಬೇಡ ಬೇಡ ಇನ್ನು ಸ್ವಲ್ಪ ಮುಂದೆ ಇನ್ನೊಂದು ಅಷ್ಟೇ ಹೋಗ್ಲಿ, ಇನ್ನೊಂದು ಅರ್ಧ ಕಿಲೋಮೀಟ್ರು ಭಾನುವಾರ ಚೆಕ್ ಪೋಸ್ಟ್ ಉಂಟಲ್ಲ, ಆ ಚೆಕ್ ಪೋಸ್ಟ್ ಒಂದು ರೋಡ್ ಕೊಕ್ಕಣನೂರು ಕಡೆಗೆ ತುಳುಕೋಡು ಕಡೆಗೆ ಹೋಗುವ ಆ ರೋಡ್ ಸಿಗ್ತದೆ.
ಹ್ಮ್ ಹ್ಮ್ ಹಾ.
ಅಲ್ಲಿ ಎರಡು ಸೈಡು 25 ಮೀಟರ್ 25 ಮೀಟರು ವ್ಯೂ ಲೈನ್ ಎಲ್ಲ ಕಡಿದಾಗಿದೆ. ಇದರಲ್ಲಿ ಹೋಗಿ ಇಳಿದು ಇನ್ನು ಆ ಪ್ಯಾಚಿಗೆ ದಾಟ್ತದೆ ಕಾಡಿಗೆ, ನೀವು ವಾಪಸ್ ತಿರ್ಗೋಲ್ಲ. ಈಗ ನಾವು ನಮ್ಮ ಆನೆಗಳನ್ನೆಲ್ಲ ಇವ ಅಲ್ಲಿ ನೋಡಿದೆ, ನಮ್ದು ವಾಸನೆ ಸಿಕ್ಕಿರ್ತದೆ, ನಮ್ಮ ಹಿಂದೆ ಇದ್ದಾರೆ ಅಂತ.
ಹ್ಮ್.
ಸೊ ಅದರಿಂದ ಇಲ್ಲಿ ನೀನೀಗ ದುಡ್ಕಕ್ಕೆ ಹೋಗಬೇಡ, ಈಗ ಆಗೋಷ್ಟು ನಾವು ಅದ್ರ ಕಣ್ಣಿಗೆ ಬೀಳದಂಗೆ ನಾವು ಹೋಗ್ತಾ ಇರೋಣ ಹಿಂದೆ, ಸದ್ದು ಮಾಡದೆ. ಅಲ್ಲಿ ಹೇಳುವಾಗ ಅವನಿಗೆ ಪಕ್ಕಾ ಗೊತ್ತು ಎಷ್ಟು ಮೀಟರ್ ಅಂತ ಸಮೇತ ಹೇಳೋರು ರೇಂಜರು. ಈಗಿನವ್ರು ಹಂಗಲ್ಲ. ಅಂದ್ರೆ ಆಗ ಜೀಪ್ ಇರಲಿಲ್ಲ, ಎಲ್ಲ ಕಾಲ್ನಡಿಗೆ.
ಯಾವ ಸ್ಕೂಲ್ ಸರ್ ಇದು? ಯಾವ ಸ್ಕೂಲ್ ಸರ್ ಇದು?
ಇದು ಆಲ್ಮೋಸ್ಟ್ 87, 1987 ಅಂತ,
1987.
87 88 ಆ ಟೈಮ್.
ಸರ್, ನೀವಾಗ ಯಾವ ಆನೆ ಬಳಸ್ತಾ ಇದ್ದೀರಿ? ಕುಮ್ಕಿ?
ಕುಮ್ಕಿ ಆಗ ಬೇಕಾದ ಆನೆ ಇದ್ದಾವು. ಈಗ ವನವೀರ ಅಂತಿತ್ತು, ಒಂದಕ್ಕಿಂತ ಒಂದು ಆನೆಗಳು.
ಹಾಂ, ಚೆನ್ನಾಗಿತ್ತು ಅವಾಗ.
ಆವಾಗ ಇದು ಅಭಿಮನ್ಯು ಇತ್ತು, ಮತ್ತೆ ಶ್ರೀರಾಮ ಅಂತ ಆನೆ ಇತ್ತು, ಅಂತ ಗಜೇಂದ್ರ ಕೇಗುಡಿದು ಅದಿತ್ತು.
ಹಾಂ, ಗಜೇಂದ್ರ ಕೇಗುಡಿ ಸರ್.
ಮತ್ತೆ ಭಾಸ್ಕರ ಅಂತ ಒಂದು ಶಿವಮೊಗ್ಗದ ಒಂದು ಆನೆ ಇತ್ತು. ಶಿವಮೊಗ್ಗದ 2-3 ಆನೆ ಇತ್ತು. ಬಟ್ ಆ ಭಾಸ್ಕರ ಅಂತ ಹೇಳೋದೊಂದು ಆನೆ, ಅದು ಅಭಿಮನ್ಯು ಹಂಗೆ, ಅದು ಒಂದು ಧೈರ್ಯದ ಆನೆ ಭಾಸ್ಕರ.
ಹ್ಮ್ ಹ್ಮ್
ಬಟ್ ಈ ಅಭಿಮನ್ಯುದು ಹುಚ್ಚು ಬುದ್ಧಿ ಇಲ್ಲ.
ಹ್ಮ್.
ಅಭಿಮನ್ಯು ಮಾವು ತಿಳಿದವ್ರೆ ನಾವು ಹೋದ್ರೆ ನಮಗೆ ಮನಸ್ಸಿಗೆ ಹೊಡೆದು ಬಿಡ್ತದೆ ಇದು. ಬಟ್ ಆ ಭಾಸ್ಕರ ಹಿಂಗೆ ಅದಿರಲಿಲ್ಲ. ಬಟ್ ಕಾಡಾನೆಗೆ ಈ ಅಭಿಮನ್ಯು ಹಂಗೆ ಅದು ವಾಪಸ್ ಮೆಟ್ಟೋದಿಲ್ಲ.
ಸರ್, ನಿಮಗೆ ಚಾಲೆಂಜಿಂಗ್ ಅನ್ಸಿದ್ಯಾ ಬಲರಾಮನೆ ಯಾವಾಗ?
ಹಿಡಿಯುವಾಗ ಇಲ್ಲ, ಸುಮಾರು ಆನೆಗಳು ಚಾಲೆಂಜ್ ಆಗಿದೆ.
ಚಾಲೆಂಜಿಂಗ್.
ಬಟ್ ಹಿಂಗೆ ತಿರುಗಿ ಬಂದು ಪುನಃ ಚಾರ್ಜ್ ಮಾಡುವಾಗ ಅವತ್ತು ಸ್ವಲ್ಪ ಬಲರಾಮ ಇದು ಕೊಡ್ತು.
ಹಾಂ
ಅಲ್ಲಿಂದ ತಿರುಗಿತು ವಾಪಸ್ಸು, ಕಿವಿಯೆಲ್ಲ ಬಿಚ್ಕೊಂಡು ಹಂಗೆ ಪೊಸಿಷನ್ ನಡೀಲಿಕ್ಕೆ ಸ್ಟಾರ್ಟ್ ಮಾಡ್ತಾ ಉಂಟು.
ಹಾಂ.
ಅದಕ್ಕೆ ನಮ್ದು ಸ್ಮೆಲ್ ಎಲ್ಲ ತೆಗೆಯುವಾಗ ಅದು ಗಬರಿ ಗಾಂಧಿ ಉಣ್ಣಿ ಲೆವೆಲ್, ಇನ್ನು ದೊಡ್ಡ ಮರ ಗಿರ ಏನಿಲ್ಲ ಅಲ್ಲಿ, ಎಲ್ಲ ಕಡೆಗೂ ಖಾಲಿನೇ ಇದರಲ್ಲಿ.
ಹಾಂ.
ನಾನು ನಮ್ಮ ಜೊತೆಲಿ DFO F ಇವರೆಲ್ಲ ಇದ್ರಲ್ಲ, ಎಲ್ಲರೂ ನೋಡ್ತಾ ಇದ್ದಾರೆ. DFO ಆಗ ಮೊಬೈಲ್ ಫೋನ್ ಇದು ಕ್ಯಾಮರಾ ಎಲ್ಲ ಯಾರ ಕೈಲಿ ಇಲ್ಲ ಆಗ ಇದರಲ್ಲಿ. ಸೊ ಇವರು DFO ಒಬ್ರು, ಅವರೆಲ್ಲ ಫಾರಿನ್ ಟ್ರಿಪ್ ಅವ್ರನ್ನ ಕಳಿಸ್ತಾರಲ್ಲ, ಆ ಇದರಲ್ಲಿ ಬಂದಾಗ ಒಳ್ಳೆ ಕ್ಯಾಮರಾ ತಂದಿದ್ರು ಅವರು. ಸೊ ಅವರ ಕ್ಯಾಮರಾ ಹೊತ್ಕೊಂಡಿದ್ರು. ಸರ್ ನೋಡಿ ಸರ್, ಒಳ್ಳೆ ಆಫ್ರಿಕನ್ ಎಲಿಗೆಂಟ್ ಅಂದಂಗೆ ಕಾಣ್ತದೆ, ಈ ಒಳ್ಳೆ ಪೋಸ್ ಒಂದು ಫೋಟೋ ತಗೊಳ್ಳಿ ಅಂತ. ಅವ್ರು ಕ್ಯಾಮರಾ ತೆಗೆದು ಬಿಸಾಕ್ಬಿಟ್ರು. ನೀವೇ ತಲೆ ಕೆಟ್ಟೋಗಿದ್ದೀರಿ ನಿನಗೆ, ಈಗ ನಿನ್ನ ಎದುರು ನಿನ್ನ ತೆಗೆದಿತ್ತು ಅದು, ನೀನು ಈಗ ನನಗೆ ನೀನು ಮದುವೆ ಆಗಿಲ್ಲ ಹುಡುಗ, ನೀನು ನಮ್ಗೆ ಹೆಂಡತಿ ಮಕ್ಕಳು ಉಂಟು, ಹಂಗಾದ್ರೆ ಇನ್ನೇನ್ ಮಾಡೋಕ್ಕಾಗಲ್ಲ ಸರ್, ಎರಡು ಗುಂಡು ತಕೊಂಡು ಈಗ ಅದು ಬರ್ತಾ ಉಂಟು ಇನ್ನು ವಾಪಸ್ಸು ಇನ್ನು ಬರ್ತದೆ.
ಹ್ಮ್
ಸೊ ಈಗ ಓಡಿ, ಇನ್ನು ಓಡೋದೊಂದೇ ಗತಿ, ವಾಪಸ್ಸು ಬಂದದರಿಗೆ ಸುಂಕ ಇಲ್ಲ ಅಂತ ವಾಪಸ್ ಓಡಿ ಎಲ್ಲರೂ ಅಂತ ಎಲ್ಲರೂ ಬಿದ್ದು ಓಡಿದ್ರು.
ಹ್ಮ್
ಆಗ ನಾನು ಈ ವೆಂಕಟೇಶನು ದೊಡ್ಡ ಬ್ಯಾಕ್ ವಾಟರ್ದು ಸೈಡು, ಆ ಕಡೆ ಬ್ಯಾಕ್ ವಾಟರ್, ಆ ಬ್ಯಾಕ್ ವಾಟರ್ದು ಸೈಡ್ ಒಂದು ಎರಡು ಇಷ್ಟೇ ನಾವು ಕಾಲಿಡಕ್ಕೆ ಸ್ವಲ್ಪ ತಪ್ಪಿದ್ರೆ ನಾವು ಬ್ಯಾಕ್ ವಾಟರ್ಗೆ.
ಹ್ಮ್
ದೊಡ್ಡ ದೊಡ್ಡ ಬಿದಿರಿತ್ತು ಆ ಎಡ್ಜಲ್ಲಿ.
ಹ್ಮ್
ನಾವು ಅಲ್ಲೇ ಆ ಬ್ಯಾಕ್ ವಾಟರ್ ಬಿದಿರದ್ದು ಒಂದು ಬಿದಿರು ಸೈಡಿಗೆ ನಿಂತ್ಕೊಂಡು ಅದ್ರದ್ದು ಗ್ಯಾಪ್ನಲ್ಲಿ ಮೆಲ್ಲ ಸಂಧಿಯಲ್ಲಿ ಮೆಲ್ಲ ಬಗ್ಗೆ ನೀರಿದ ಕಡೆಯಿಂದ ನೋಡ್ಕೊಳ್ಳೋದು. ಬಂತು ಅದು ಹಂಗೆ ಹೋದ ದಾರಿಯೆಲ್ಲ ಹಂಗೆ ತಿರುಗಿ ಬರ್ತಾ ಉಂಟು.
ಹ್ಮ್
ಬಂತು, ನಾವು ಹಂಗೆ ಬ್ಯಾಕ್ ವಾಟರ್ ಸೈಡಿಂದ ಬಿದಿರು ಹಿಡ್ಕೊಂಡು ಅದು ಬಂದು ಹಿಂಗೆ ದೊಡ್ಡ ಬಿದಿರು ಟಂಪು ಆಲ್ಮೋಸ್ಟ್ ಈ ಅಂಗಳ ಅಲ್ಲಿವರೆಗೆ ಕವರ್ ಇದೆ, ನಮಗೆ ಜಾಗ ಇತ್ತು. ಆ ಬ್ಯಾಕ್ ವಾಟರ್ ಸೈಡಿಂದ ದಾಟಿ ಆ ಕಡೆಗೆ ದಾಟ್ಕೊಂಡು ಈ ಕಡೆ ಬಂತು ಅದು. ಆ ಕಡೆಯಿಂದ ಬಂದು ನಮ್ಮ ವಾಸನೆ ಹಿಡ್ಕೊಂಡು ಬಂದ ನೀರಿಗೆಲ್ಲ ಸುಮ್ಮನೆ ಸುಂಡ್ಲಲ್ಲಿ ಎರಡು ಸತಿ ಹೊಡಿತು.
ಹ್ಮ್ ಹ್ಮ್.
ಇದರಲ್ಲಿ ನಾವು ಅಲ್ಲಿ ಕಾಣೋದಿಲ್ಲ, ತಿಕ್ಕಿತ್ತು ಬ್ಯಾಂಬು, ಅಲ್ಲಿ ನಿಂತ್ಕೊಂಡ್ಬಿಟ್ಟ.
ಹಾಂ.
ಕೋಳಿ ಮಾತ್ರ ಕೈಯಲ್ಲಿ ರೆಡಿ ಇದೇ ಇತ್ತು ಇದು ಮಾಡಿ.
ಹ್ಮ್.
ಬಟ್ ಅದು ಕ್ಲೋಸ್ ಎನ್ಕೌಂಟರ್, ಅದೆಲ್ಲ ಸ್ವಲ್ಪ ಕ್ಲೋಸ್ ಎನ್ಕೌಂಟ್ರಲ್ಲಿ ಏನಾಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಓಕೆ.
ಆನೆಗಳು ಗುಂಡು ಕರೆಕ್ಟಾಗಿ ಸ್ವಲ್ಪ ನೋವಾಗುವ ಪೆಟ್ಟಾಗುವ ಜಾಗಕ್ಕೆ ಸಿಗದೋದ್ರೆ ಮೇಲೆ ಬೀಳುವ ಸಾಧ್ಯತೆ ಇರ್ತದೆ. ಕ್ಲೋಸ್ ಡಿಸ್ಟೆನ್ಸ್
ಶೋಲ್ಡರ್ ಸರ್ ಅದು ದಾಟ್ಕೊಡೋದು ಶೋಲ್ಡರ್ನ ಇಲ್ಲಿ
ಅಲ್ಲ, ಅದು ಎಲ್ಲಿ ಅದರ ಪ್ರೊಸೀಜರ್ ಏನು ಅಂತ ಹೇಳಿದ್ರೆ, ಚಿಕ್ಕ ಮಸಲು ಎಲ್ಲಿದೆ ಅಲ್ಲಿಗೆ ಹೊಡಿಬೇಕು.
ಓಕೆ. ತಲೆ ಹೊಡೆಯಂಗಿಲ್ಲ.
ಮೂಳೆಗಳಿಗೆ ತಲೆಗೆ ಗಿಲೆಗೆ ಏನು ನೀರು ಇಷ್ಟುದ್ದ ಹೋಗ್ಬೇಕಲ್ಲ ಮಾಂಸಕ್ಕೆ ಒಳಗಡೆ, ಅದಕ್ಕೆ ಇಂಥದ್ದೇ ಅಂತಿಲ್ಲ ಅಷ್ಟೇ.
ಹಾಂ.
ಅದು ಹೊಡೆಯುವ ಒಂದು ನ್ಯಾಕು. ಈಗ ನಾನು ಶೋಲ್ಡರ್ ಇಲ್ಲಿ ಕುತ್ತಿಗೆ ಹೊಡೆದಿದ್ದೀನಿ, ಹೊಡೆದು ಬಿಟ್ಟಿದ್ದೀನಿ, ಶೋಲ್ಡ್ರಿಗೆ, ಹಿಂದೆ ತೊಡೆಗೆ, ಕಾಲಿಗೆ, ಅಲ್ಲಿಗೆ, ಇದಲ್ಲಿಗೆ ಎಲ್ಲ ಹೊಡೆದಿದ್ದೀನಿ.
ಹ್ಮ್.
ಅಲ್ಲಿಂದ ಅದೇನಾಯ್ತು, ಅಲ್ಲಿ ನೀರಿನ ಹಿಂಗೆ ಜಾಲಾಡಿಸಿದಾಗ ನಮ್ಮನ್ನ ಕಂಡಿಲ್ಲ, ಅದಕ್ಕೆ ಇದಾಗಿಲ್ಲ.
ಹ್ಮ್
ಅಲ್ಲಿಂದ ವಾಪಸ್ ಹಿಂಗೆ ಬಂತು, ನಾವು ಬೇಗ ಈಚೆ ಬಂದು ಬಿದಿರ್ದು.
ಹ್ಮ್
ಅಷ್ಟರೊಳಗೆ ಏನಾಯ್ತು, ಆಚೆ ಇವರು 8-10 ಜನ ಓಡಿದುಂಟಲ್ಲ, ಆ ವಾಸನೆ ಸಿಕ್ತು.
ಹ್ಮ್ ಹ್ಮ್.
ಆ ವಾಸನೆ ಸಿಕ್ಕಿ ಆ ಕಡೆ ಹೊರಡ್ತು. ಆ ಕಡೆ
ಚೇಸಿಂಗ್ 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 ಅದ. ಹಾಂ ಹಾಂ ಹಾಂ.
ಚೇಸಿಂಗಿಲ್ಲ, ಆಗ ಸ್ವಲ್ಪ ಸ್ಪೀಡ್ ವಾಕ, ಸಿಟ್ಟು, ಆ ಕಿವಿಯೆಲ್ಲ ಬಿಚ್ಚಿ ಆ ಸ್ಪೀಡ್ ವಾಕ್ ಯಾರು ಕಣ್ಣಿಗೆ ಕಾಣೋದಿಲ್ಲ. ಅದೊಂದು ಈಗ ಕಣ್ಣಿಗೆ ಕಾಣ್ತಾ ಇದ್ದರೆ ಅದು ಏಕ್ದಮ್ ಫಾಸ್ಟ್ ಚಾರ್ಜ್ ಮಾಡ್ತದೆ.
ಹ್ಮ್ ಹ್ಮ್
ಬಟ್ ನಡತೆ ಆಂಗ್ರಿ ಇದರಲ್ಲಿ ಒಂದು ಸ್ಪೀಡು, ಆ ಕಿವಿಯೆಲ್ಲ ಅಗಲ ಮಾಡಿಸಿ ಆ ಸಿಟ್ಟು ಆ ಮೂಡೆಲ್ಲ ಅದ್ರ ಚೇಂಜ್ ಇರ್ತದೆ.
ಹ್ಮ್
ಆ ಇದರಲ್ಲೇ ಫುಲ್ ಸ್ಪೀಡ್ ಆಗ ಬೇಗ ಆ ಬಿದಿರುದು ಈಚೆ ಸೈಡಿಗೆ ಬಂದ್ಬಿಟ್ಟು ಬಗ್ಗಿ ಇಂದ ಇಲ್ಲಿಗೆ ಇಷ್ಟೇ.
ಹ್ಮ್.
ಆ ಕಾಂಪೌಂಡ್ ಅಷ್ಟರಲ್ಲೇ ಹೊಡೆದ್ಬಿಟ್ಟು ಫುಲ್ ಮಸ್ತಲ್ಲಿತ್ತು, Full peak.
ಆಗ ಮಸ್ತಲ್ಲಿತ್ತು ಸರ್ ಅದು. ಹಾಂ. ಮತ್ತೇನು ಫೈಟ್ ಏನು ಬೀಳಲಿಲ್ಲ ಕುಮ್ಕಿ ಜೊತೆ.
ಬಟ್ ನಾವು ನಂತರ ಅದನ್ನ ನಾವು ಕಂಟ್ರೋಲ್ ಮಾಡಿದ್ವು ಇದರಲ್ಲಿ.
ಓಕೆ.
ಇಲ್ಲ ಅಂದ್ರೆ
ಆಮೇಲೆ ಅದನ್ನ ಎಲ್ಲಿಗೆ ಶಿಫ್ಟ್ ಮಾಡೋದು? ಎಲ್ಲಿಗೆ ಶಿಫ್ಟ್ ಮಾಡೋದು ಅದನ್ನ? ಬಲರಾಮನ ಮತ್ತಿಗೋಡ?
ಬಲರಾಮನ ಅಲ್ಲಿಂದ ಮತ್ತಿಗೋಡು, ಮತ್ತಿಗೋಡಿಗೆ ಇಲ್ಲ ಇಲ್ಲ, ಬಲರಾಮನ ಅಲ್ಲಿಂದ ಲಾರಿಯಲ್ಲಿ ತಗೊಂಡೋಗಿ ಕಾಡಿಗೆ ಬಿಟ್ಟಿದ್ದು.
ಓಕೆ.
ಫಸ್ಟ್ ನಮ್ದು ಕ್ಯಾಪ್ಚರ್ ಅಲ್ಲಿ ಪ್ರೊಸೀಜರ್ ಇದ್ದದ್ದು ಬೇರೆ ಜಾಗಕ್ಕೆ ಸ್ಥಳಾಂತರಿಸೋದು ಅಂತ, ರಿಲೊಕೇಟ್.
ರಿಲೊಕೇಟ್. ರಿಲೊಕೇಟ್.
ಫಸ್ಟ್ ರಿಲೊಕೇಟ್ ಮಾಡಿದ್ದು. ರಿಲೊಕೇಟ್ ಆಗ ಎಷ್ಟು 8 ಆನೆಯನ್ನು ರಿಲೊಕೇಟ್ ಮಾಡಿದ್ವು, ಇದು ಮಾಡಿ 8 ಆನೆಯನ್ನು ರಿಲೊಕೇಟ್ ಮಾಡಿದ್ವು. ಅಲ್ಲಿಂದ ಒಂದು 6 ತಿಂಗಳು, 6 ತಿಂಗಳು ಇಲ್ಲ, ಒಂದೊಂದು ಆನೆ 3 ತಿಂಗಳಲ್ಲೇ ವಾಪಸ್ ಬಂದು ಬಿಟ್ಟಿದೆ. ಅಂತೂ ಎಲ್ಲ ಸೇರುವಾಗ ಒಂದು 6 ತಿಂಗಳಿಗೆ ಎಲ್ಲ ಆನೆಗಳು ವಾಪಸ್ಸೇ. ಅಲ್ಲಿಂದ ಇದು ಸ್ಥಳಾಂತರಿಸೋದು ಏನು ಪ್ರಯೋಜನ ಇಲ್ಲ ಅಂತ ಹೇಳೋದು ಅರ್ಥ ಆಯ್ತು ಇದರಲ್ಲಿ. ಸೊ ಅಲ್ಲಿಂದ ನೆಕ್ಸ್ಟ್ ಹಿಡಿದು ಪಳಗಿಸೋಕೆ ಶುರು ಮಾಡಿದ್ದು.
ಸರ್, ನಿಮಗೆ ಹೆಂಗ್ ಗೊತ್ತಾಯ್ತು ಅದು ಇತ್ತು ಸೇಂದಿ ಎಲ್ಲ ಇದು ಮಾಡಿ ಅಡಿಕ್ಟ್ ಆಗಿತ್ತು ಅಂತ?
ಯಾವುದು?
ಬಲರಾಮ ಸೇಂದಿ ಅಡಿಕ್ಟ್ ಆಗಿತ್ತು ಅಂತ.
ಅಲ್ಲ, ಅದೇ ಅದೀಗ ಏನಾಯ್ತು, ಸೆಕೆಂಡ್ ಟೈಮ್ ಹಿಡಿದು ಅದನ್ನ ತಗೊಂಡ್ ಬಂದಾಗ ನಾನು ಅಲ್ಲಿಗೆ ತಗೊಂಡು ಹೋಗ್ಬಿಟ್ಟೆ.
ಹಾ,
ಇದು ಕಲ್ಲಳ, ಇದು ನಾಗರಹೊಳೆ ಕಲ್ಲಳ, ಅಲ್ಲಿ ಆಗ ಒಂದು ಕ್ಯಾಂಪ್ ಇತ್ತು, ನಾಗರಹೊಳೆ ಒಂದು ಕ್ಯಾಂಪ್ ಇತ್ತು, ಕಲ್ಲಳ ಒಂದು ಕ್ಯಾಂಪ್ ಇತ್ತು, ತಿತಿಮತಿ ಒಳಗಡೆ ಹೆಬ್ಬಳದಲ್ಲಿ ಒಂದು ಕ್ಯಾಂಪ್ ಇತ್ತು, ತಿತಿಮತಿ ಒಂದು ಆನೆ ಕ್ಯಾಂಪ್ ಇತ್ತು, ದುಬಾರೆ ಒಂದು ಕ್ಯಾಂಪ್ ಇತ್ತು, ಹುದುಗೂರು ಒಂದು ಆನೆ ಕ್ಯಾಂಪ್ ಇತ್ತು, ಇದರಲ್ಲಿ ಹುದುಗೂರು ಹತ್ರ.
ಕಲ್ಲಡ.
ಸೊ ಅದನ್ನ ಅಲ್ಲಿಗೆ ತಗೊಂಡು ಹೋದೆ, ಯಾಕೆ ನನಗೆ ಅಟೆಂಡ್ ಮಾಡ್ಲಿಕ್ಕೆ. ಪ್ಲಸ್ ಆ ಕಡೆ ವನವೀರ ಆನೆಗಳು ಬೇಕಾದಂಗಿದ್ದು ನನಗೆ ಸಪೋರ್ಟಿಗೆ, ಶ್ರೀರಾಮ, ಕೃಷ್ಣ, ಇದೆಲ್ಲ ಸುಮಾರು ಆನೆಗಳು, ಈ ಸಪೋರ್ಟಿಂಗ್ ಆನೆಗಳು, ಟಸ್ಕರ್ಸ್ ಎಲ್ಲ ಇತ್ತು. ಸೊ ಅದಕ್ಕೆ ಅದನ್ನ ಅಲ್ಲಿಗೆ ತಗೊಂಡು ಹೋಗ್ಬಿಟ್ರೆ ಕಲ್ಲಳಕ್ಕೆ. ಕಲ್ಲಳದಲ್ಲಿತ್ತು, ಬೇಗ ಬೇಗ ಪಳಗಿತ್ತು ಆನೆ, ಕೂಲಾಗ್ಬಿಡ್ತು ಬಹಳ ಬೇಗ. ಇದಾಗಿ ಆ ಮಸ್ತಿ ಇಳ್ದಂಗೆ ಇದಾದಂಗೆ ಆನೆ ತಣ್ಣಗಾಗ್ಬಿಡ್ತು. ಅಲ್ಲಿಂದ ಹೊರಗೆಲ್ಲ ತೆಗೆದು ಇದು ಮಾಡಿ ನೆಕ್ಸ್ಟ್ ಹೊರಗೆ ಆಚೆ ಈಚೆ ಅಂತೆಲ್ಲ ಅಲ್ಲಿಯೇ ಕಲಿಸ್ತೀವಿ ನಾವು. ಅದು ಕಲಿಸಿ ತದನಂತರ ನೆಕ್ಸ್ಟ್ ಒಂದು ಲಾಸ್ಟ್ ಕೊನೆ ಅಂತ ಕಾಡಿಗೆ ಬಿಡೋದು. ಕಾಡಿಗೆ ಬಿಟ್ಟ ಮೇಲೆ ಅದು ಮಾವುತ ನೆಕ್ಸ್ಟ್ ಡೇ ಕರ್ಕೊಂಡು ಬರಕ್ ಹೋಗುವಾಗ ಅದರ ರಿಯಾಕ್ಷನ್, ಅವನು ಕರೆದಾಗ ಅದು ರೆಸ್ಪಾಂಡ್ ಮಾಡಬೇಕು, ಇದು ಮಾಡಬೇಕು, ಅವನ ಅಪ್ರೋಚ್ ಆಗ್ಬೇಕಲ್ಲ ಅದನ್ನೀಗ.
ಹ್ಮ್.
ಇದರಲ್ಲಿ ಫಸ್ಟ್ ಒಂದೆರಡು ದಿವಸಕ್ಕೆ ನಾವು ಒಂದೆರಡು ಆನೆನ ಕಳಿಸ್ಕೊಡ್ತೀವಿ. ಅವ್ರು ನಂಗೆ ಅವ್ರ ಲೈಫ್ನ ರಿಸ್ಕಿಗೆ ಬಿಡೋದಿಲ್ಲ. ಆನೆ ತಕೊಂಡೇ ಹೋಗಿ ಅಕಸ್ಮಾತ್ ಅಂದ್ರೆ ಬೇಡಿಯಲ್ಲಿ ಹಾಕಿರ್ತೀವಿ. ಎಕ್ಸಾಮ್ ಅವ್ರು ಓಡಿ ತಪ್ಸ್ಕೊಳ್ಬೋದು, ಬಟ್ ಪುನಃ ಹತ್ರ ಹೋಗಿ ಅವನು ಬೇಡಿ ಬಿಚ್ಚಿ ಅದನ್ನ ತಗೊಂಡ್ ಬರ್ಬೇಕಲ್ಲ. ಆ ಬೇಡಿ ಬಿಚ್ಚುವ ಟೈಮ್ನಲ್ಲಿ ಇದರಲ್ಲಿ ಏನಾದ್ರು ಒಂದು ಅವನಿಗೆ ಹೊಡೆಯೋದು ಬಿಡಿಯೋದು ಮಾಡಿದ್ರೆ ರಿಸ್ಕ್ ಬೇಡ. ಅದನ್ನ ಫಸ್ಟ್ ಅರ್ಥ ಆಗೋವರೆಗೆ ಅಂತೇಳಿ ಎರಡು ಆನೆ ಎಲ್ಲ ಕೊಡ್ತೀವಿ ಅವ್ರಿಗೆ. ಎರಡು ಆನೆ ತಗೊಂಡೋಗಿ ಬೇರೆ ಟಸ್ಕರ್ಸನ್ನ ಅಂತ. ಸೊ ಇದೆಲ್ಲ ಆಗಿ ಹಂಗೆ ಕಾಡಿಗೆ ಬಿಟ್ಟಾಗ ಆನೆ ರಾತ್ರಿ ಮಲಗಿದ್ರೆ ಹೇಳೋದಿಲ್ಲ.
ಓ,
ಬೆಳಿಗ್ಗೆ
ಅಂದ್ರೆ ಗಾಢವಾದ ನಿದ್ರೆನಾ?
ಇಲ್ಲ, ಎಚ್ಚರ ಇರ್ತದೆ, ಹೇಳಕ್ಕೆ ಮನಸ್ಸಿಲ್ಲ.
ಹಾ. ಓ, ಹೇಳಕ್ ಮಲಗಿ.
ಹಾ, ಹೇಳಿಗೆ ಮನಸ್ಸಿಲ್ಲ. ಸೊ ಇವ್ರು ಬರ್ತಾರೆ ವಾಪಸ್, ಸರ್ ಹೇಳೋದಿಲ್ಲ ಆನೆ ಅಂತ. ಇನ್ನೆಂತ ಮಾಡೋದು? ಇನ್ನು ಒಂದ್ ಎರಡು ಮೂರು ಆನೆನ ಕಳಿಸೋದು, ಎರಡು ಮೂರು ಆನೆ ಕೋಡಲ್ಲಿ ಎತ್ತಿ ಮೇಲೆ ಎದ್ದು ನಿಲ್ತದೆ. ನಿಂತ್ಬಿಟ್ಟು ಏನೋ ಒಂದು ಯೋಚನೆ ಮಾಡ್ಕೊಂಡಂಗೆ ಮಾಡ್ಬಿಟ್ಟು ಇನ್ನು ಮೆಲ್ಲೆ ಬರ್ತದೆ ಕ್ಯಾಂಪಿಗೆ. ಮುದ್ದೆ ಗಿದ್ದೆಲ್ಲ ಕೊಟ್ಟರೆ ಚೆನ್ನಾಗಿ ತಿಂತದೆ. ಅದರ ಸೈಜಿಗೆ ಸರಿಯಾಗಿ 40-50 ಮುದ್ದೆ ಕೊಟ್ಟರು ಸಮೇತ ಮುದ್ದೆ ಎಲ್ಲ ತಿಂತದೆ.
6,000 ಕೆಜಿ ಇತ್ತ?
6,000 ಕೆಜಿ ಇದೆ ಸರ್.
ಹಾಂ, ಆ ಹಿಡಿಯೋ ಟೈಮಲ್ಲಿ ಒಂದು 6,000 ಕೆಜಿ ಇತ್ತು. ಇದು ಸೊ ಹಾಗೆ ಇದು ಕಂಟಿನ್ಯೂ ಆಯಿತು. ನಾನು ಯಾವ ಈ ಮಾರ್ಜಿನಲ್ ಮಿನರಲ್ ಡಿಫಿಷಿಯನ್ಸಿ ಇದ್ರೆ, ಇದು ಬಂದ್ರೆ ಎಲ್ಲ ಎಂತೆಲ್ಲ ಪ್ರಾಬ್ಲಮ್ಸ್ ಉಂಟು ಎಲ್ಲನ ವೆರಿಫೈ ಮಾಡಿ ಎಲ್ಲ ರೂಲ್ ಔಟ್ ಮಾಡ್ಕೊಂಡು ಬಂದೆ. ಯಾವುದರಲ್ಲೂ ಏನೂ ಕಾಣೋದಿಲ್ಲ. ತಿನ್ನೋದು ಚೆನ್ನಾಗಿ ತಿಂತದೆ, ಲದ್ದೆ ಹಾಕೋದು ಲದ್ದೆ ಆಗ್ತದೆ, ಆನೆ ಮೈ ಇಳಿತಾನೂ ಇಲ್ಲ, ಏನೂ ಇಲ್ಲ. ಇನ್ನು ಪುನಃ ಬ್ಲಡ್ ಟೆಸ್ಟಿಗೆ ಕೊಟ್ಟೆ, ಬ್ಲಡ್ ಟೆಸ್ಟ್ ರಿಸಲ್ಟ್ ನೋಡಿದೆ, ಎಲ್ಲ ಪ್ಯಾರಾಮೀಟರ್ಸ್ ನಾರ್ಮಲ್, ಏನೂ ಇದರಲ್ಲಿ ಸಿಸ್ಟಮಲ್ಲಿ ಏನೂ ಕಾಣೋದಿಲ್ಲ. ಎಂಥದ್ದು ಇದಕ್ಕೆ ಏನೂ ಇಲ್ಲ. ಲಾಸ್ಟ್ವರೆಗೆ ಈ ಕುರುಬರದೆಲ್ಲ ಇರ್ತದೆ ಸ್ವಾಮಿ, ಅದು ಅಲ್ಲಿ ಆ ಅಮ್ಮಳೆ ದೇವ್ರದ್ದು ಅವ್ರದ್ದು ಏನೋ 108 ದೇವರು ಹೇಳ್ತಾರೆ ಅವರು. ಅದಕ್ಕೊಂದು ಕೋಳಿ ಹರಕೆ, ಇದಕ್ಕೊಂದು ಇದು ಮಾಡ್ಕೊಳ್ತೀವಿ, ಅದು ಮಾಡ್ಕೊಳ್ಳಿ ಮಾಡ್ಕೊಳ್ರಪ್ಪ ಅಂತ ಹೇಳ್ಕೊಂಡು ಇದು ತಿಂಗಳಾನುಗಟ್ಲೆ ಇದೇ ಗತಿ ಆಯ್ತು. ಯಾವಾಗಲೂ ಇದೆ, ಆನೆ ತಗೊಂಡು ಹೋಗೋದು, ಏಳಿಸೋದು, ಪುನಃ ತಗೊಂಡು ಬರೋದು. ಇದಾಗಿ ಕೊನೆಗೆ ನನಗೂ ಅಷ್ಟೇ ನನಗೂ ಸಾಕಾಗೋಯ್ತು. ಇದು ಯಾವಾಗಲೂ ಇದೇ ಕೆಲ, ಇದೇನು ಸಹಾಯಕ್ಕಾಗಿ ಬಂತ ನನ್ನ ಹತ್ರ, ಏನು ಮಾಡಲಿ ಅಂತೇಳಿ ಹೈ ಡೋಸ್ ಬಿ ಕಾಂಪ್ಲೆಕ್ಸು ಹಾಕಿ ನೋಡಿದೆ, ಈವನ್ ಮುದ್ದೆ ಒಳಗಡೆ ಟಾನಿಕ್ ಗಿನಿಕ್ ಎಲ್ಲ ಹಾಕಿ ನೋಡಿದೆ. ಹೊಟ್ಟೆ ಅಷ್ಟು ಆದರೂ ಅದು ತಿನ್ನಬೇಕು, ತಿನ್ನೋದು ನಿಲ್ಲಿಸ್ಬಿಟ್ರೆ ಹೋಯ್ತು ಈ ಎಫರ್ಟ್ ಅಂತೇಳಿ ಅದನ್ನು ತಿನ್ನೋದನ್ನ ಕಡಿಮೆ ಮಾಡಲಿಕ್ಕೆ ಬಿಟ್ಟಿಲ್ಲ. ಇದು ಮಾಡಿ ಫೈನಲಿ ಅದು ಹಂಗೆ 3-4 ತಿಂಗಳು ಕಳೆದೋಯ್ತು ಹಂಗೆ. ಅಷ್ಟರವರೆಗೆ ನಾನು ಯೂಶಲಿ ಡಿಸೆಂಬರ್ಗೆ ಎಲ್ಲ ಮಾಲೆ ಹಾಕ್ತೀನಿ, ಶಬರಿಮಲೆ ಹೋಗ್ತೀನಿ, ಜ್ಯೋತಿಗೆ ಹೋಗೋದು. ನಾನು ಹೋಗ್ತಿದ್ದೆ, ನಾನು 24 ವರ್ಷ ಹೋಗಿದ್ದೀನಿ ಶಬರಿಮಲೆಗೆ ಇದರಲ್ಲಿ. ಸೊ ಆ ಟೈಮ್ ಬಂತು ಶಬರಿಮಲೆಗೆ, ನಾನು ಶಬರಿಮಲೆಗೆ ಹೋದೆ. ಹೋಗುವಾಗ ಇದ್ರ ಹೆಸರಿನಲ್ಲಿ ಸ್ವಾಮಿ ಒಂದ್ಸತಿ, ಅಯ್ಯಪ್ಪ ಸ್ವಾಮಿ ಇದ್ರ ಕಾಯಿಲೆ ಏನು, ರೋಗ ಏನು, ಇದಕ್ಕೆ ಏಕೆ ದೇಳೋದಿಲ್ಲ ಅಂತೇಳಿ ಅದರ ಹೆಸರಿನಲ್ಲೂ ಒಂದು ತುಪ್ಪ ತೆಂಗಿನಕಾಯಿ ಬೇರೆ ತುಂಬಿಸ್ಬಿಟ್ಟು ಅದನ್ನು ತಗೊಂಡು ಹೋದೆ. ನಾನು ಶಬರಿಮಲೆಗೆ ಹೋಗಿ ವಾಪಸ್ ಬಂದೆ. ಬಂದು ಇದು ಮಾಡಿ ಒಂದು ತಿಂಗಳು ಕಳೀತು, 1.5 ತಿಂಗಳು ಕಳೀತು. ಇದು ಆನೆ ಆನೆ ಬರೀ ಹಿಂಗೇನೆ. ಸೊ ಅಯ್ಯಪ್ಪ ಸ್ವಾಮಿ ಕೈ ಕೊಟ್ಬಿಟ್ರು ತಿಳ್ಕೊಂಡು
ಅದೇ ಸ್ವಲ್ಪ ಪಳಗಿದೆ ಸರ್ ಅದು ಮಾವುತರಿಗೆಲ್ಲ
ಎಲ್ಲ ಪಳಗಿತ್ತು. ಮಾವುತರು ಹೋಗೋದು ಇದು ಅದೆಲ್ಲ ಏನಿಲ್ಲ, ಎಲ್ಲ ಎಲ್ಲ ಇದು ಬೇಡಿ ಎಲ್ಲ ಬಿಚ್ಚಿ ಚೈನ್ ಮಾತ್ರ ಹಾಕೊಂಡು ತಗೊಂಡೆಲ್ಲ ಬರೋರು.
ನಿಮ್ಮ ನಿಮ್ಮ ಅಟ್ಮಾಸ್ಫಿಯರ್ ಎಲ್ಲ ಮಲ್ಗೋದು ಮಾಡಿ.
ಆದ್ರೆ ರಾತ್ರಿ ಮಲಗಿದ ಮೇಲೆ ಬೆಳಿಗ್ಗೆ ಹೇಳೋದಿಲ್ಲ, ಅದಾಗಿ ಹೇಳೋದೇ ಅದೊಂದೇ ಇದು. ಸೊ ಇದು ಈ ಸೈಕಾಲಜಿಕಲ್ ಅಪ್ಸೆಟ್.